ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಬಗ್ಗೆ ಡಿ.ಕೆ. ಶಿವಕುಮಾರ್ ಪಟ್ಟಿಡಿದು ಕೂತಿದ್ರು, ಏನೇ ವಿರೋಧ ಇದ್ರು. ಈಗ ಬಹಳ ದೊಡ್ಡ ಹಿನ್ನಡೆ ಅಂತ ಅನ್ಸತ್ತಲ್ವಾ? ಕುಮಾರಸ್ವಾಮಿನೇ ಇದನ್ನ ಬಹಳ ವಿರೋಧಿಸಿದ್ರು.
Shweta, it's a pure politics. ಈಗ ನೋಡಿ, ರಾಮನಗರ ಜಿಲ್ಲೆಯ ಹೆಸರನ್ನು ಡಿ.ಕೆ. ಶಿವಕುಮಾರ್, ಯಾಕಂದರೆ ರಾಮನಗರ ಕುಮಾರಸ್ವಾಮಿ ಆ ಹೆಸರನ್ನು ಇಟ್ಟಿದ್ರು ಅನ್ನುವ ಕಾರಣಕ್ಕೋಸ್ಕರ ಅದನ್ನು ಬೆಂಗಳೂರು ದಕ್ಷಿಣ ಮಾಡಿ ನಾನು ನಿಮ್ಮ ಲ್ಯಾಂಡಿಗೆ ವ್ಯಾಲ್ಯೂ ಅಂತ ತಂದು ಕೊಡ್ತೀನಿ ಅಂತಕ್ಕಂಥದ್ದನ್ನು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅಧಿಕಾರಕ್ಕೆ ಬಂದ ಮೇಲೆ ಹೇಳ್ಕೊಂಡಿದ್ರು. ಹೀಗಾಗಿ ಆ ಹೆಸರು ಬದಲಾವಣೆಯ ಪ್ರಸ್ತಾಪ ಬಂತು. ಆದರೆ ಹೆಸರು ಬದಲಾವಣೆ ಆದ ತಕ್ಷಣ ನೀವು ಬೇರೆ ಬೇರೆ ರೈಲ್ವೆ ಸ್ಟೇಷನ್ಗೆ ಎಲ್ಲ ಹೆಸರನ್ನು ಇಡಬೇಕಾಗತ್ತೆ, ಅದಕ್ಕೆ ಕೇಂದ್ರದ ಅನುಮತಿ ಬೇಕಾಗತ್ತೆ. ಕೇಂದ್ರ ಈಗ ಅದಕ್ಕೆ ರೆಡ್ ಸಿಗ್ನಲ್ ಕೊಟ್ಟಿದೆ. ಕೇಂದ್ರದ ನಿರ್ಣಯ ಕೂಡ ಈಗ ಅನೇಕ ಹೆಸರುಗಳನ್ನು ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಬದಲಾಯಿಸಲಿಲ್ವಾ? ಆಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದ್ದು, ಈಗ ಡಿ.ಕೆ.
ಹ್ಮ್ ಹ್ಮ್
ಶಿವಕುಮಾರ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಕೇಂದ್ರ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಡಿ.ಕೆ. ಶಿವಕುಮಾರ್ ಮಾಡ್ತಾ ಇರೋದು ರಾಜಕಾರಣ, ಕೇಂದ್ರವೂ ಮಾಡ್ತಾ ಇರೋದು ಕೂಡ ರಾಜಕಾರಣದ ಭಾಗವೇ.
ಹ್ಮ್ ಹ್ಮ್
ನನಗೆ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಇನ್ನೊಮ್ಮೆ ಇದನ್ನು ಕರ್ನಾಟಕ ಸರ್ಕಾರದ ಸಂಪುಟ ಸಭೆಯಲ್ಲಿಟ್ಟು ಈ ನಿರ್ಣಯವನ್ನು ತೆಗೆದುಕೊಳ್ಳಾಗತ್ತೆ ಅಂತಕ್ಕಂಥದ್ದು. ಅನೇಕ ನಿಯಮಗಳಿವೆ. ರಾಜ್ಯಪಾಲರಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಮ್ಮೆ ನೀವು ಅದನ್ನು ವಾಪಸ್ ಕಳಿಸ್ಬೋದು. ಎರಡನೇ ಬಾರಿ ಅದನ್ನೇ ರಾಜ್ಯ ಸರ್ಕಾರ ನಿರ್ಣಯವನ್ನು ತೆಗೆದುಕೊಂಡ್ರೆ ನೀವು ವಾಪಸ್ ಕಳ್ಸೋಕೆ ಆಗಲ್ಲ ಅಂತಕ್ಕಂಥದ್ದು. ಹೀಗಾಗಿ ಕೇಂದ್ರ ಸರ್ಕಾರ ಕೂಡ ಈಗ ಅಲ್ಲಿ ಕುಮಾರಸ್ವಾಮಿ ಕೇಂದ್ರದ ಸಚಿವರಾಗಿದ್ದಾರೆ, BJPಯವರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಕಾರಣದಿಂದ ಬೆಂಗಳೂರು ದಕ್ಷಿಣ, ನೀವು ಬೆಂಗಳೂರು ದಕ್ಷಿಣ ಹೆಸರಿಟ್ರೇನು, ರಾಮನಗರ ಹೆಸರಿಟ್ರೇನು, ಈಗ ರಾಮನಗರ ಹೆಸರು ರಾಮನಗರ ತಾಲೂಕಿನವ್ರಿಗೆ ಭಾಳ ಒಂದು ರೀತಿಯ ವಿಚಲಿತ ಮಾಡ್ಬೋದು, ಅನೇಕ ಬಾರಿ ಮಾಡುತ್ತೆ. ಈಗ ನಮ್ಮ ಧಾರವಾಡ ಜಿಲ್ಲೆ ಇದೆ, ನೀವು ಧಾರವಾಡ ಅಂತ ಜಿಲ್ಲೆ ಅಂತಕ್ಕಂಥ ಹೇಳಿದ ತಕ್ಷಣ ಇದು ಹಳೆಯ ಕಾಲದ ಒಂದು ಜಿಲ್ಲೆ ಅನ್ನುವ ಕಾರಣಕ್ಕೋಸ್ಕರ ಅದರ ಜೊತೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್
ರಾಮನಗರದವ್ರಿಗೂ ಕೂಡ ಅದಿದೆ. ಆದರೆ ಈಗ ಡಿ.ಕೆ.
ಹ್ಮ್ ಹ್ಮ್
ಶಿವಕುಮಾರ್ಗೆ ಅನ್ನಿಸ್ತಾ ಇದೆ, ಎಚ್.ಡಿ. ಕುಮಾರಸ್ವಾಮಿ ಹೆಸರನ್ನು ಒಂದು ಸ್ವಲ್ಪ ಮಟ್ಟಿಗೆ ಶಫಲ್ ಮಾಡಬೇಕಾದ್ರೆ ನಾವು ಹೆಸರನ್ನು ಬದಲಾಯಿಸಬೇಕು ಅಂತಕ್ಕಂಥ ಪ್ರಯತ್ನವನ್ನು ಡಿ.ಕೆ.
ಹ್ಮ್ ಹ್ಮ್
ಶಿವಕುಮಾರ್ ಮಾಡ್ತಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ವಿರೋಧವನ್ನು ವ್ಯಕ್ತಪಡಿಸಿದೆ, ರೆಡ್ ಫ್ಲ್ಯಾಗನ್ನು ಇಟ್ಟಿದೆ.
ಓಕೆ.
ಆದರೆ ಮತ್ತೊಮ್ಮೆ ಸಂಪುಟ ಸಭೆಗೆ ತೆಗೆದುಕೊಂಡು ಬಂದು ಈ ಹೆಸರನ್ನು ಅಧಿಕೃತವಾಗಿ ಮತ್ತೊಮ್ಮೆ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಪ್ರಸ್ತಾವನೆ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ.
ಹ್ಮ್ ಹ್ಮ್ ಎಸ್ ಪ್ರಶಾಂತ್.
ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.